ಸೊ ಟೋಟಲ್ ಡಿಫ್ರೆನ್ಸ್ ಇರುತ್ತೆ ಮೇಡಮ್. ಕ್ಯಾರೆಕ್ಟರೈಸೇಷನ್ ತುಂಬ ಚೆನ್ನಾಗಿದೆ ಇದರಲ್ಲಿ. ಸೊ ಆ್ಯಕ್ಚುಲಿ ಇವಾಗ ಫುಲ್ ಫ್ಲೆಜ್ ಆಗಿ ಇದರಲ್ಲಿ ವಿಲನ್ ಮಾಡ್ತಾ ಇದ್ದೀನಿ. ಅಗೇನ್ ಇದರಲ್ಲಿ ನಮ್ಮ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅಂದರೆ ಟೋಟಲಿ ಫ್ಯಾನ್ಸಿ ಆಗಿರುತ್ತೆ. ಅಗೇನ್ ವಿಲನ್ ಆಗಿ ಕಾಣಿಸ್ತಾ ಇದ್ದೀನಿ. ನನ್ನ ಕಾಸ್ಟ್ಯೂಮ್, ಹೇರ್ ಸ್ಟೈಲು ಮತ್ತು ನಮ್ಮ ಆಡು ಭಾಷೆ ಒಂಚೂರು ಚೇಂಜ್ ಮಾಡಿದ್ದೀವಿ. ಸೊ ಟೋಟಲ್ ಯೂನಿಕ್ ಮೇಡಮ್ ಈ ಸಿನಿಮಾದಲ್ಲಿ.
ಎಷ್ಟು ಪ್ರಾಜೆಕ್ಟ್ಗಳು ಇನ್ನಿದೆ ಸರ್ ನಿಮಗೆ?
ಎಂಟಿದೆ ಮೇಡಮ್. ಆ್ಯಕ್ಚುಲಿ ಇವಾಗ ಟೋಟಲ್ ಎಂಟಿದೆ. ಅದರಲ್ಲಿ ಎರಡು ಬಂದಿದೆ, ಇನ್ನು ಇದರ ಕಂಟಿನ್ಯೂ.
ಬೇರೆ ಭಾಷೆಯಲ್ಲಿ ಮಾಡ್ತಾ ಇದ್ದೀರಾ?
ತಮಿಳ್ ಒಂದು ಮಾಡಿದ್ದೀನಿ ಮೇಡಮ್, ತಮಿಳ್ ಒಂದು ಮಾಡಿದ್ದೀನಿ. ಸೊ ಅದು ರಿಲೀಸ್ ವೇಟಿಂಗ್ ಇದೆ. ಹೌದು.
ಸರ್ ಜೊತೆ ಫಸ್ಟ್ ಪ್ರಾಜೆಕ್ಟ್ ಅನ್ಸುತ್ತೆ.
ಹೌದು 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 ಇಲ್ಲ ಮೇಡಮ್, ತುಂಬ ದೊಡ್ಡ ಯೂನಿವರ್ಸಿಟಿ ಅವರು. ಸೊ ಕಲ್ತ್ಕೊಳೋದು ತುಂಬ ಇತ್ತು. ಆಲ್ಮೋಸ್ಟ್ ಕಲ್ತ್ಕೊಂಡಿದ್ದೀವಿ, ಸಾಕಷ್ಟು ಕಲ್ತ್ಕೊಂಡಿದ್ದೀವಿ ಶಶಾಂಕ್ ಸರ್ ಹತ್ರ. ದುನಿಯಾವಿ ಸರ್ ಏನು ಹೇಳ್ಕೊಟ್ಟಿದ್ದಾರೆ, ಅಗೇನ್ ಅಲ್ಲಿಂದ ಇನ್ನೊಬ್ರು ಹತ್ರ ಬಂದು ಕಲ್ತ್ಕೊಂಡಿದ್ದೀನಿ.
ಕೃಷ್ಣ ಸರ್ ಜೊತೆ?
ಡಾರ್ಲಿಂಗ್ ಕೃಷ್ಣ ಅವರು ಅಗೇನ್ ಒಂದು ಕೋ ಆರ್ಟಿಸ್ಟು ಒಂದು ಸಪೋರ್ಟ್ ಇಲ್ದೇ ಯಾವುದೋ ಒಂದು ಸಕ್ಸಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಒಂದು ಹೀರೋ ಅಂತ ಬಂದಾಗ ಒಂದು ಅವ್ರದಂಥ ಒಂದು ಹೊರಗಡೆ ಹೇಳಿ ಕೇಳಿರೋ ಮಾತು ನಾನು. ಆ ಹೀರೋನ ಹಂಗೆ ಮಾಡ್ತಾರೆ, ಹಾಗೆ ಇದು ಮಾಡ್ತಾರೆ, ಆ್ಯಕ್ಟಿವಿಟಿ ಮಾಡ್ತಾರೆ, ಅಗೇನ್ ಸಪೋರ್ಟಿಂಗ್ ಮಾಡಲ್ಲ ಕೋ ಆರ್ಟಿಸ್ಟ್ಗಳಂತ. ಆ ಥರ ಎಲ್ಲ ಏನಿಲ್ಲ. ಡಾರ್ಲಿಂಗ್ ಕೃಷ್ಣ ಅವರು ಫ್ರಮ್ the day ಒನ್ನಿಂದ ಇವಾಗಂಟನು ನೋಡಿರ್ಬೋದು ನಾನು ಎಷ್ಟು ಅಲ್ಲಿ ಅವ್ರಿಗೆ ಕೀಟ್ಲೆ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಇದೇನು ಸೆಟಲ್ ಆಗ್ತಾ ಇತ್ತು. ತುಂಬ ಕ್ಲೋಸ್ ನನಗೆ ಕೃಷ್ಣ ಕೃಷ್ಣ ಸರ್. ಮೇಡಮ್, ಅಗೇನ್ ಕತೆ ಚೂಸ್ ಮಾಡುತ್ತೆ ಮೇಡಮ್ ಎಲ್ಲಾನು. ವಿಲ್ಲನ್ ಆಗಬೇಕಾ ಇಲ್ಲ ಹೀರೋ, ಒಂದು ಒಂದು ಪಾತ್ರ ಒಂದು ಬರುತ್ತೆ ಅಂದರೆ ಅದನ್ನು ಬಂದ್ಬಿಟ್ಟು ಕತೆನೇ ಚೂಸ್ ಮಾಡುತ್ತೆ. ಡ್ರ್ಯಾಗನ್ ಮಂಜು ವಿಲನ್ ಆಗಬೇಕಾ, ಹೀರೋ ಆಗಬೇಕಾ, ಇಲ್ಲ ಯಾವ ಥರ ಬೇಕು ಅಂತ ಒಂದು ಕತೆ ಚೂಸ್ ಮಾಡುತ್ತೆ. ಸೊ ಕತೆ ತಾಯಿ ಹೆಂಗೆ ತೊಗೊಂಡು ಹೋಗ್ತಲ್ಲ, ಆ ಥರ ಹೋಗ್ಬೇಕಷ್ಟೇ.